ಕುಷ್ಟಗಿ ತಾಲೂಕಿನ ಕಂದಕೂರ ಕಿಲಾರಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಟ್ಟಣದ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕಾಮಗಾರಿ ಮಾಡಿರುವ ಎಫ್ಟಿಒ ಡಿಲೀಟ್ ಆಗಿರುವ ಸುದ್ದಿ ತಿಳಿದು ವಿಷದ ಬಾಟಲಿಯನ್ನು ಕೈಯಲ್ಲಿ ಹಿಡಿದು ದಿಢೀರನೆ ತಾಲೂಕು ಪಂಚಾಯಿತಿ ಮುಂದೆ ಆಕ್ರೋಶ ಹೊರಹಾಕಿದ್ರು. ಕುಷ್ಟಗಿ ತಾಲೂಕಿನ ಕಂದಕೂರ ಪಂಚಾಯಿತಿಯಲ್ಲಿ ಕೈಗೊಂಡಿರುವ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಾಮಗಾರಿಯನ್ನ ಸಾಲ ಶೂಲ ಮಾಡಿ ಕಾಮಗಾರಿ ಮುಗಿಸಿ ಎಫ್ಟಿಒ ಪೇಮೆಂಟ್ ಡಿಲೀಟ್ ಆಗಿರೋದು ದುಡ್ಡು ಹಾಕಿ ಕಾಮಗಾರಿ ಮಾಡಿರುವ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ದಿಢೀರನೆ ಸಿಡಿಲು ಬಡಿದಂತಾಗಿ ದಾರಿ ಕಾಣದೆ ಆ ಕಾಮಗಾರಿ ಕೈಗೊಂಡಿರುವ ಗ್ರಾಮ ಪಂಚಾಯಿತಿಯ ಸದಸ್ಯರು ವಿಷದ ಬಾಟಲಿಯೊಂದಿಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಂದೆ ಅಳಲನ್ನು ತೋಡಿಕೊಂಡು ವಿಷದ ಬಾಟಲಿ ಹಿಡಿದು ಆಕ್ರೋಶ ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ಕುಷ್ಟಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಂದು ಕಂದಕೂರ ಗ್ರಾಮ ಪಂಚಾಯಿತಿ ಸದಸ್ಯರ ಮನವಿಯನ್ನು ಸ್ವೀಕರಿಸಿ ನಾಳೆ ಬಗೆಹರಿಸಿಕೊಡ್ತೀವಿ, ಡಿಲೀಟ್ ಆಗಿರುವ ಎಫ್ಟಿಒ ಮೆಟೀರಿಯಲ್ ಪೇಮೆಂಟ್ ಬಗೆಹರಿಸಿಕೊಡ್ತೀವಿ ಅಂತ ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಕಂದಕೂರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶೇಖಪ್ಪ ಹರಿಜನ, ಉಪಾಧ್ಯಕ್ಷರಾದ ರೇಣುಕಮ್ಮ ಮಡಿವಾಳ, ತಾಲೂಕು ಒಕ್ಕೂಟ ಅಧ್ಯಕ್ಷ ಶರಣಗೌಡ ಪಾಟೀಲ, ಭೀಮಣ್ಣ ಬಿಜಕಲ್, ಶಾಂತಮ್ಮ ತಳವಾರ, ಬಸಮ್ಮ ದೊಡ್ಡಮ್ಮ, ಸಲೀಂ ಸಾಬ್ ಟೆಂಗುಂಟೆ, ದುರ್ಗಮ್ಮ ಸತ್ಯಪ್ಪ, ಸಿದ್ಲಿಂಗಯ್ಯ ಸಾಹುಕಾರ, ಶಂಕರಪ್ಪ ಪ್ಯಾಟಿನ್, ಶರಣಪ್ಪ ಪವಾಡಪ್ಪನವರ್, ನಾಗಪ್ಪ ವಾಲ್ಮೀಕಿ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು. Amajappa Jumalapura, NKS TV4, Kushtagi.
ಅಧ್ಯಕ್ಷ ನೋಡ್ರಿ, ನಮ್ಮ ಪಂಚಾಯತಿ ಅಧ್ಯಕ್ಷ ಜೈ ನೋಡಿಲ್ಲ. ಬರೀ ಬರಬಿಲ್ಲ. ಜೈ ನೋಡಿಲ್ಲ.
ಇದು ಓದ್ MT ಆದ್ರೆ ಅಧ್ಯಕ್ಷ ಕೊಡಕ್ ಅವ್ರು ಕೊಡಕ್ ಪರ್ಸೆಂಟೇಜ್ ಅಂದ್ರೆ ಜೈ ನೋಡಿಲ್ಲ. 24%.
ನೀನು ಅವನು ಏನಿದೆ ನೋಡು, ಅವನು ನೀನು ಕುತ್ಕೊಂಡು ಇಬ್ರು ಮಾಡ್ಬೇಕಪ್ಪ. ಅವ್ನು ಬರ್ದಿಲ್ಲ, ಇನ್ನು ಬರ್ದಿಲ್ಲ, ನಿನಗೆ ಅದೇನು ನೀನ್ ಎದಕ್ಕೆ ಅಲ್ಲಿ ಅವಶ್ಯಕತೆ ಇರಲ್ಲ ನೀನು. ಏ ಯೂಸ್ಲೆಸ್ ಫೆಲೋ, ನಾನು ಹೇಳಕತ್ತಿದ್ದೇನಪ್ಪ, ನೀನ್ ಎದಕ್ಕದಿ ಅಲ್ಲಿ? ನೀನು ಕೂಡ ಮಾಡ್ಲಿಕ್ಕೆ ಏನಾಗುತ್ತೆ ಗಂಟೆ ನಿಮ್ಗೆ? ಬೇರೆ ಪಂಚಾಯತಿ ಪಿಡಿಗಳೆಲ್ಲ ಮಾಡಿದಾರಲ್ಲ. ಏ ಇವನೇನ್ ಮಾಡಲ್ಲ, ಅವನಿಗೆ ಹಿಡಿದು ಮಾಡಿಸ್ಬೇಕಾಗಿತ್ತು ನೀನು ಕುತ್ಕೊಂಡು ಕಂಪ್ಲೇಂಟ್ ಬರ್ ಅಲ್ಲ. ನೀವ್ ಯಾರಾದ್ರೂ ನನ್ನ ಕಂಪ್ಲೇಂಟ್ ಏ ಕೇಳಪ್ಪ, ನೀವೇನ ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರ ಅವ್ರ ಬಗ್ಗೆ?
ಕೆಲಸ
ಎಲ್ಲರಿಗೆ ರೊಕ್ಕ ಕೊಟ್ಟು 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 ನಾವು ಸುಮ್ಮನೆ ನಿಂತಿರ್ತೀವಿ.
ಕೆಲಸ ಆಗಿಲ್ಲ ಅಂತಂದ್ರೆ ನೋಡಿ, ಕೆಲಸ ಆಗಿಲ್ಲ ಅಂದ್ರೆ ಡಿಲೀಟ್ ಮಾಡಿ. ಕೆಲಸನೇ ಆಗಿಲ್ಲ ಅಂದ್ರೆ ಡಿಲೀಟ್ ಮಾಡಿ.
ಸರ್, ಲೆಟರ್ ಕೊಡ್ತೀವಿ.
ಬೇಡ.
ಪಂಚಾಯತಿ ಯಾಕೆ
ಮಾಡಿ ಸರ್.
ಅದು ಆಮೇಲೆ
ಉಳಿದು ಎಲ್ಲ
ಒಂದ್ ನಿಮಿಷ,
ಆಯ್ತು, ಲೆಟರ್ ಕೊಡ್ರಿ ನೀವು.
ಈಗ ನಾವು ಕೆಲಸ ಮಾಡಿದ್ವಲ್ಲ,
ಉಳಿದು ಎಲ್ಲ ಸರ್ ಪಂಚಾಯತಿ
ರೊಕ್ಕ ಕೊಟ್ಬಿಡ್ರಿ, ನಮ್ ರೊಕ್ಕ ಕೊಟ್ಬಿಡ್ರಿ.
ರೊಕ್ಕ ಕೊಟ್ಬಿಡು, ನಮ್ದು ಏನೈತೆ?
ಅಲ್ಲಿ ಬಡ್ಡಿ ಸಾಲ.
ಪರ್ಸೆಂಟೇಜ್ ಮುರ್ಕ ಕೊಡಲ್ರಿ, ಪರ್ಸೆಂಟೇಜ್ ಮುರ್ಕ ಕೊಡಲ್ರಿ, 30% ಮುರ್ಕಂತಾರೆ.
ಈ 30% ನಾನು ಮುರ್ಕಂದ್ರಿ, ಇದ್ರ 30 ಮುರ್ಕಂದ್ರಿ.
ಭೋಜನಾಲಯ ಸರ್, ಸಿವಿಲ್ ವರ್ಕ್ ಇದೆ, ಭೋಜನಾಲಯ ಹುಡುಗರಿಗೆ ಮಾಡಿದ್ ಸರ್.
ಎಲ್ಲವೂ
ಏ, ಶಾಲೆಗೆ ಅನುಕೂಲ ಆಗಿ ಮಾಡಿರಲ್ಲ.
ಹೊಟ್ಟೆ ಕೊಡಬೇಡ. ಈಗ ಯಾವ್ದಾರ ಒಂದೇ ತೀರ್ಮಾನ ಆಗ್ಬೇಕು. ಇವು ಅವ್ರದ್ದು ಇವ್ರದ್ದು ಇದು ಹೊಟ್ಟೆ ಬೇಡ ಇವ್ನು.
ಈಗ FP ಅಂತೂ ನಿಮ್ದು ಆಗಿಲ್ಲ.
ನಮಗೆ ಪೇಮೆಂಟ್ ಬೇಕು.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ಎಷ್ಟೋ ಜನ FP ಆಗಿಲ್ಲ, ಎಷ್ಟೋ ಜನ ಕೆಲಸ ಹೇಳ್ರಿ ಒಂದ್ ಸ್ವಲ್ಪ ಕಂಪ್ಲೀಟ್ ಆಗಿದೆ. ಎಷ್ಟೋ ಜನರು ಫೈಲ್ ಕರೆಕ್ಟ್ ಇದ್ದು ಅವ್ರಿಗೆ ಮಾಡಿದ್ರಪ್ಪ ಅಂದ್ರೆ, ನಿಮ್ಮ ಇಂಜಿನಿಯರ್ ಮತ್ತು PDO ಮಾಡಿದ್ರಂದ್ರೆ ನಮ್ಮ AD ಲಾಗಿನ್ಗೆ ಬರುತ್ತೆ. TCAD ಮಾಗಿನ ಕೇಳ್ರಿ, TCAD ಆದ್ಮೇಲೆ ನಮ್ಮ ಹತ್ರ ಬರುತ್ತೆ. ನಾವು ಲಾಸ್ಟ್ ಗೂಗಲ್ ಫಾರ್ಮ್ ವೆರಿಫೈ ಮಾಡಿ ನಾವು ಸಬ್ಮಿಟ್. ಅವರಿಬ್ಬರು ನಾನು ಬಹಳ ಸಲ ಕೇಳಿದ್ದೆ. ಒಂದ್ ನಿಮಿಷ ಕೇಳಿ.
36 ಪಂಚಾಯತಿ ಪರಿಸ್ಥಿತಿ
ಒಂದು ನಿಮಿಷ, ಒಂದು ನಿಮಿಷ. ಅವರಿಗೆ ಕೇಳಿ ಕೇಳಿ ಕೇಳಿ, ಒಂದ್ ನಿಮಿಷ ಕೇಳಿ. ಅವರಿಗೆ ನೀವು ಸಪೋರ್ಟ್ ಮಾಡ್ತೀರಿ ಒಂದೊಂದು ಟೈಮ್.
ಮಾಡ್ಬೇಕಾಗತ್ತೆ ಸರ್, ಅನಿವಾರ್ಯ ಪಂಚಾಯತ್ ಸರ್.
ಈಗ ನಮ್ಗೆ ನಿಮ್ಗೆ ತೊಂದರೆ ಆಗಿದಲ್ಲ, ಬರ್ದು ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಅನಿವಾರ್ಯ ಸರ್ ಅದ.
ಓಕೆ.
ನಾ ಆಕ್ಷನ್ ನಾ ತಗೋತೀನಿ. ನಾನು ಏನ್ ಆಕ್ಷನ್ ತಗೋತೀನಿ ಅಂತ ಹೇಳಲ್ಲ, ಬರ್ದು.
ಇಲ್ಲೇ ಫಸ್ಟ್ ಸರ್, ಇಲ್ಲೇ ತಗೋಬೇಕು ಆಕ್ಷನ್ ನೀವು. ಸರ್, ನಿಮ್ಮ ಮೇಲೆ ನಂಬಿಕೆ ಬಂದಿದ್ದೀವಿ ಸರ್ ನಾವು.
ಕೇಳಿ.
ದಯವಿಟ್ಟು ಹಂಗ್ ಮಾಡ್ಬೇಡ್ರಿ ನೀವು.
Action ಆಕ್ಷನ್ ಆದ್ರೆ
legal ಆಗಿ ಅಲ್ಲಿಂದ ಲೆಟರ್ ಕಳ್ಸಿದ್ವಿ ನಾವು. ಮತ್ತೆ ಇಲ್ಲಿ ಸಿಚುವೇಶನ್ ಹೆಂಗೈತೆ ನೋಡ್ರಿ ಸರ್.
ನೀವು ಬರ್ದು ಕಳಿಸ್ರಿ.
ಆಕ್ಷನ್ ತಗೊಂಡ್ರೆ ಬರ್ತೀರಿ, ಇಲ್ಲ ನೀವೇ ಇಲ್ಲ, ಇಮಿಡಿಯೇಟ್ಲಿ ತಗೋಬೇಕ್ರಿ ನೀವು ಆಕ್ಷನ್.
ಆಕ್ಷನ್ ನಾನೇ ತಗೋತೀನಿ.
ಸರ್, ಈಗ
ಇವತ್ತು ಬರೇ ಮುಂದಕ್ಕೆ ಬರ್ತಂತೆ ಹೇಳ್ತಾರೆ, ಮುಂದಕ್ಕೆ ದುನಿಯಾ ಬರ್ತಾರೆ ಅವ್ರು date.
ನಮ್ಮ ಮೇಲೆ ಹೈಯರ್ ಅಥಾರಿಟಿ.
ಸರ್, ಇದು ಈಗ ಆಯ್ತು.
ಆಯ್ತು ಬಿಡ್ರಿ, ಎಂಟು ಬಂದ್ಬಿಡ್ರಿ, ಯಾರೋ ಬಂದ್ಬಿಡ್ತಾರೆ, ಶಿವ ಬಂದ್ಬಿಡ್ತಾರೆ ಅಲ್ಲಿ.
ಲೆಟರ್ನು ಕೊಡ್ತೀವಿ. ಅವ್ರಿಬ್ರನ್ನ ಕರ್ಸ್ರಿ ಅವ್ರ್ನ.
ಜೈ ಕರ್ಸಿ, ಜೈ ಕರ್ಸಿ.
ಅಲ್ಲೇ ಬಿಲ್ಡಿಂಗ್ ಉಗ್ಗಿ ಬಂದಿಲ್ರಿ. ಅವ್ರ್ ಕರ್ಸ್ರಿ, ಅವ್ರಿಬ್ರನ್ನ ಕರ್ಸಿ.
ಈಗ ಎರಡು ಮಾಡಿದ್ವಿ, ಇಲ್ಲಿ ಎರಡು ಹೋದ್ರೆ ಎಲ್ಲ ಕೆಲಸ ಚೆಕ್ ಮಾಡ್ಕೊಂಡಿದ್ದಾರೆ.
ಎಣ್ಣೆ ಕುಡಿಯೋರು
ನೀವ್ ಹಾಕ್ಬಿಡ್ರಿ.
ಕರೀರಿ ಅವ್ರ್ನ.
ಅಲ್ಲಿ ನಮ್ಮ ಪಂಚಾಯತಿ ಈಗ ಅಲ್ಲ, ಚೆಕ್ ಮಾಡ್ಕೊಂತಾರೆ ಬಂದ.
ವಿಡಿಯೋನ
ಕೇಳಿ ಕೇಳಿ, ಒಂದ್ ನಿಮಿಷ. ಡಿಲೀಟ್ ಆಗ್ಬೇಕಪ್ಪ ಅಂದ್ರೆ ಗೂಗಲ್ ಫಾರ್ಮ್ ಅಲ್ಲಿ ಇಂಜಿನಿಯರ್ ಇರ್ತಾರಲ್ಲ, ವರ್ಕ್ ನೇಮ್ ವರ್ಕ್ ಕೋಡಲ್ಲಿ ಪ್ರಾಪರ್ ಆಗಿ ಫಿಲ್ ಮಾಡಿ ನಮಗೆ ಕಳಿಸ್ತಾರೆ. ADTC check ಮಾಡ್ತಾರೆ. ADTC check ಆದ್ಮೇಲೆ ನಮಗೆ ಬರ್ತದೆ.
ಅಡ್ಡಾಡಕ್ ರಸ್ತೆ ಮಾಡಿದ್ವಿ. ಪ್ರತಿಯೊಬ್ಬರು ಬಂದ್ ನೋಡ್ರಿ, ಒಂದು ಕಳಪಾಗಿತ್ತಂದ್ರೆ ನಮ್ ರೊಕ್ಕ ಕೊಡಬೇಡ್ರಿ ಯಾರು.
ಪರಿಶೀಲನೆ ಮಾಡಿ ಬಂದು
50-60 ಲಕ್ಷ ರೂಪಾಯಿ ಕೆಲಸ ಮಾಡಿದೀವಿ. ಸರ್, ನಮಗ್ ಬೇಡ. ಒಬ್ಬರು ರೈತರು ನಮ್ಮ ರೈತರದ್ದು ಒಂದು ದನ್ ದೊಡ್ಡಿ ಮಾಡಿಲ್ಲ ಇವರು. ನಮಗ್ ಒಂದು ಏನು ಒಂದು ಮಾಡಿಲ್ಲ ಅವರು. ಯಾಕೆ ಮಾಡಿಲ್ಲ ಇವರು?
ರೈತರು
ರೈತರು ಒಂದರ ಮಾಡ್ಬೇಕು. ಹಿಂಗ ಗುಂಡಿ ಮಾಡಿರ್ತಾರ, ತಾಯಿ ದೊಡ್ಡಿ ಮಾಡಿರ್ತಾರೆ, ಹಂದಿ ದೊಡ್ಡಿ ಮಾಡಿರ್ತಾರೆ, ಕುರಿ ದೊಡ್ಡಿ ಮಾಡಿರ್ತಾರೆ. ಒಂದರ.